ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Mithuna Rashi August ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಮಿಥುನ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಮಿಥುನ ರಾಶಿಯವರಿಗೆ ಆಗಸ್ಟ್ ತಿಂಗಳಲ್ಲಿ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಯಾಕೆ ರಾಜಯೋಗ? ಮೂರು ಗ್ರಹಗಳು, ತ್ರಿಗ್ರಹಗಳು ತ್ರಿಗ್ರಹಗಳು ನಿಮಗೆ ಶುಭ ಫಲವನ್ನ ಕೊಡ್ತಾ ಇದ್ದಾರೆ. ಯಾರು ಅಂದ್ರೆ ಸೂರ್ಯ ನವಗ್ರಹಗಳಲ್ಲೇ ರಾಜಗ್ರಹ, ಆತ್ಮಕಾರಕ ಗ್ರಹ ಸೂರ್ಯ. ಹದಿನಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರ್ಕ ರಾಶಿ ಅಂದ್ರೆ ಕಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತದೆ. ಯಾವಾಗಲೂ ಮಿಥುನ ರಾಶಿಯವರು ಹೇಳ್ತಾರೆ, ಗುರುಜಿ ನಮ್ಗೆ ಯಾವಾಗ ಟೈಮ್ ಚೆನ್ನಾಗಿದೆ ಅಂತ. ನೋಡಿ, ಮಿಥುನ ರಾಶಿಯವರಿಗೆ ಉತ್ತಮ ಸಮಯ ಆರಂಭ ಆಗೇ ಬಿಡ್ತಾ ಇದೆ. ಯಾವ ತರ? ಧೈರ್ಯ ಹೆಚ್ಚಾಗುತ್ತೆ, ಸ್ಥೈರ್ಯ ಹೆಚ್ಚಾಗುತ್ತೆ, ಉತ್ತಮ ನೆರೆಹೊರೆ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ನೀವು ಅನ್ಕೊಂಡಂತ ಎಲ್ಲಾ ಕೆಲಸ ಕಾರ್ಯಗಳು ಕೂಡ ಈಡೇರುತ್ತೆ ಅಲ್ವಾ? ನಮ್ಗೆ ಅನ್ಕೊಂಡಿದ್ದೆಲ್ಲ ಆಗ್ತಾ ಇದ್ರೆ ಖುಷಿ ಒಳಗಡೆ ಹೆಂಗಿರುತ್ತೆ, ಧೈರ್ಯ ಭಾವ, ಪರಾಕ್ರಮ ಭಾವದಲ್ಲಿ ಸೂರ್ಯ ಸಂಚಾರ ಆಗ್ತಿದ್ದಾನೆ. ಆಮೇಲೆ ನೆರೆಹೊರೆಯವರಿಂದ ಉತ್ತಮ ಫಲ. ನೀವು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಿದ್ರೆ ಅಲ್ಲಿ ಧನ ಲಾಭ. ಶಾರ್ಟ್ ಡಿಸ್ಟೆನ್ಸ್ ಟ್ರಾವೆಲ್ ಮಾಡಿ ಮಾರ್ಕೆಟಿಂಗ್ ಮಾಡೋರಿಗೆ ಉತ್ತಮವಾದ ಲಾಭ ಆಗುತ್ತೆ. ಕೆಲವರು ಟ್ರಾನ್ಸ್ಪೋರ್ಟೇಷನ್ ವೆಹಿಕಲ್ಗಳನ್ನ ಇಟ್ಟಿರ್ತೀರಿ, ಬಸ್ಗಳು ಓನರ್ ಆಗಿರ್ತೀರಿ, ಲಾರಿಗಳು ಓನರು, ಕಾರು, ಆಟೋಗಳು ಓನರ್ಗಳು ಕೂಡ ಒಳ್ಳೆ ಧನ ಲಾಭ ಆಗುತ್ತೆ. ನೀವು ಮಿಥುನ ರಾಶಿ ಜಾತಕರಾಗಿದ್ರೆ, ನೈಬರಿಂಗ್ ಕಂಟ್ರೀಸ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ವೃತ್ತಿ ಅಲ್ಲಿ ನಿಮಗೆ ಅನುಕೂಲಗಳಾಗುತ್ತೆ, ಜಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗತ್ತೆ. ಸೂರ್ಯ ಇವೆಲ್ಲ ಶುಭ ಫಲಗಳನ್ನ ಕೊಡ್ತಾನೆ. ಅಂದ್ರೆ ನಿಮಗೆ ಸೂರ್ಯ ಮಹಾದಶೆ ನಡೀತಾ ಇರಬೇಕು, ಅವಾಗ ಈ ಫಲ ಇನ್ನೂ ಅತಿ ಹೆಚ್ಚಾಗುತ್ತೆ. ಏನಾರ ಕಾಯಿಲೆಗಳಿದ್ರೆ, ಗುರುಜಿ ನಮ್ಮ ಕಾಯಿಲೆ ಯಾವಾಗ ವಾಸಿ ಆಗುತ್ತೆ ಅಂದ್ರೆ ನಿಮ್ಗೇನಾಗುತ್ತೆ, ವ್ಯಾಧಿಗಳಿಂದ ನಿವೃತ್ತಿ, ಅಂದ್ರೆ ಕಾಯಿಲೆಗಳು ಹೊರಟೋಗುತ್ತೆ. ಮೂರನೇ ಮನೆ ಅಧಿಪತಿ ಮೂರನೇ ಮನೆಯಲ್ಲೇ ಸಂಚಾರ ಆಗ್ತಾ ಇದ್ದಾನೆ. ಕಾಯಿಲೆಗಳಂದ್ರೆ ಯಾಕಂದ್ರೆ ಆರೋಗ್ಯಂ ಪ್ರದಾತುನೋ ದಿನಕರಹ ಅಂತೀವಿ, ಆರೋಗ್ಯವನ್ನ ಕೊಡುವಂತವನೇ ಸೂರ್ಯ. ಅದಕ್ಕೆ ನಮ್ಮ ಜೀವನದಲ್ಲಿ ಪ್ರತಿ ಪ್ರತಿಯೊಬ್ಬರಿಗೂ ಏನ್ ಬೇಕು? ಕೊರೋನಾ ಬಂದಾಗಿಂದ ಎಲ್ಲರಿಗೂ ಗೊತ್ತಾಗಿದೆ, ಹೆಲ್ತ್ is wealth ಅಂತ.
ಅಲ್ವಾ? ಎಷ್ಟೇ ಕೋಟಿ ದುಡ್ಡು ತಗೊಂಡು ಹೋದ್ರು ಡಾಕ್ಟರ್ಗಳು ಶರೀರ ಮುಟ್ತಾ ಇರ್ಲಿಲ್ಲ, ಯಾರಿಗೂ thanks ಕೊಡ್ತಾ ಇರ್ಲಿಲ್ಲ ಅಲ್ವಾ? ಅದಕ್ಕೆ ಆರೋಗ್ಯಂ ಪರಮಂ ಭಾಗ್ಯಂ ಸ್ವಸ್ಥಯಂ ಸರ್ವರ್ಥ ಸಾಧನಂ. ಆರೋಗ್ಯ ಚೆನ್ನಾಗಿಟ್ಕೋಬೇಕು. ಆರೋಗ್ಯ ಚೆನ್ನಾಗಿಟ್ಕೊಳ್ಳುವಂತಹ ಅದೇ ಒಂದು ದೊಡ್ಡ ಸಂಪಾದನೆ ಆಗಿದೆ. ದುಡ್ಡು ಒಂದೇ ಅಲ್ಲ, ದುಡ್ಡು ಕೂಡ ಮುಖ್ಯ. ದುಡ್ಡಿನ ಜೊತೆಗೆ ನಮಗೆ ಆರೋಗ್ಯ ಕೂಡ ಬಹಳ ಮುಖ್ಯ ಅನ್ನುವಂಥ ವಿಚಾರ. ಅಂತಹ ಒಳ್ಳೆ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಸರ್ಕಾರಿ ಅಥವಾ ಸರ್ಕಾರಿ ಅಧಿಕಾರಿಗಳಿಂದ ನಿಮಗೆಲ್ಲ ಕಾರ್ಯಾನುಕೂಲಗಳಾಗುತ್ತೆ. ಉತ್ತಮ ಆರೋಗ್ಯ ಅಂತ ನಾನಾಗೆ ಹೇಳ್ಬಿಟ್ಟಿದ್ದೀನಿ. ಅಧಿಕಾರಿಗಳಿಂದ ಪ್ರಶಂಸೆ, ಕುಟುಂಬದಲ್ಲಿ ಅನುಕೂಲ, ಸೌಕರ್ಯ, ನೀವೆಲ್ಲಿ ಕೆಲಸ ಮಾಡ್ತಾ ಇದ್ದೀರಿ ಅಲ್ಲಿ ಪ್ರಮೋಷನ್, ಧನ ಮತ್ತು ಆಸ್ತಿಯಿಂದ ಲಾಭ. ಏನಾದ್ರು ತುಂಬಾ ಸಾಲಗಳಿದೆ ಗುರುಜಿ, ನನ್ನ mithun rashi ಮೃಗಶಿರ, ಆರಿದ್ರ, ಪುನರ್ವಸು ಒಂದು ಎರಡು ಮೂರನೇ ಪಾದ ಆಗಿದ್ರೆ ನೀವೆಲ್ಲ ಮಿಥುನ್ ರಾಶಿಯವರು ಸಾಲಗಳ ತೊಂದರೆಯಿಂದ ಸಿಲುಕಿನಿಂದ ಹೊರಗಡೆ ಬರ್ತೀರಿ. ನೀವು ಸ್ತ್ರೀಯರಾಗಿದ್ರೆ ನಿಮಗೆ ಗರ್ಭಧಾರಣೆ ಆಗುತ್ತೆ. ಗರ್ಭನೇ ಆಗ್ತಾ ಇಲ್ಲ ಗುರುಜಿ, ಮಕ್ಕಳಾಗ್ತಾ ಇಲ್ಲ ಅಂದಾಗ ಮಕ್ಕಳಾಗೋ ಚಾನ್ಸಸ್ ಇದೆ. ವಿದ್ಯೆಯಲ್ಲಿ ಪ್ರಗತಿ ಹೊಂತೀರಿ, ವಿಶ್ವಾಸವುಳ್ಳ ಸ್ನೇಹಿತರು ಸಿಗ್ತಾರೆ, ಸಹೋದರ ಸಹೋದರಿಯರಿಂದನೂ ಕೂಡ ನಿಮಗೆ ಅನುಕೂಲಗಳಾಗತ್ತೆ. ಲಾಭದಾಯಕ ವೃತ್ತಿಯಲ್ಲಿ ಬದಲಾವಣೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ ಏನ್ ಮಾಡ್ತಾರೆ, ಎರಡು ವರ್ಷ ಮ್ಯಾಕ್ಸಿಮಮ್ ಅಂದ್ರೆ ಮೂರು ವರ್ಷ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ. ಸಂಬಳ ಎಲ್ಲಿ ಜಾಸ್ತಿ ಬರುತ್ತೋ ಅಲ್ಲಿಗೆ ಏನ್ ಮಾಡ್ತಾರೆ, ಆ ಕಂಪ್ನಿಯಿಂದ ಇನ್ನೊಂದು ಕಂಪ್ನಿಗೆ ಹೋದಾಗ ಏನಾಗುತ್ತೆ, ಸಂಬಳ ಜಾಸ್ತಿ ಆಗುತ್ತೆ. ಅಲ್ಲೊಂದು ಎರಡು ವರ್ಷ ಅಥವಾ ಮೂರು ವರ್ಷ ಮ್ಯಾಕ್ಸಿಮಮ್ ಮಾಡ್ತಾರೆ, ಮತ್ತೆ ಸಂಬಳ ಜಾಸ್ತಿ ಬೇಕು ಅಂದಾಗ ಮತ್ತೊಂದು ಕಂಪ್ನಿಗೆ ಹೋಗ್ತಾರೆ. ಹಾಗೆ ವೃತ್ತಿಯನ್ನ ಬದಲಾವಣೆ ಯಾನಕ್ ಮಾಡ್ತೀರಾ? ವೃತ್ತಿಯಲ್ಲಿ ಬದಲಾವಣೆ ಸಂಬಳ ಜಾಸ್ತಿ ಆಗ್ಲಿ, ಲಾಭ ಬರ್ಲಿ ಅಂತ ಬದಲಾವಣೆ ಮಾಡಿದ್ರೆ, ಯಾರು ಮಾಡ್ಬೇಕು ಅಂತ ಇದ್ದೀರಿ ಅಂತ ನಿಮ್ದು ಒಂದು ಜನ್ಮ ಜಾತಕ ಒಂದ್ಸಲ ತೋರಿಸಿ, ನಿಮ್ಗೆ ಸೂರ್ಯ ನಿಮ್ಗೆ ಅತ್ಯಂತ ಶುಭ ಫಲವನ್ನ ಕೊಡ್ತಾ ಇದ್ದಾನೆ. ಸೂರ್ಯನ ಜೊತೆಗೆ ಮತ್ತಿನ್ಯಾವ ಗ್ರಹಗಳು, ಮೂರು ಗ್ರಹಗಳು ಅಂತ ಹೇಳಿದೆ. ಶುಕ್ರ, ಶುಕ್ರ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರ್ತಾನೆ, ಆಮೇಲೆ ಚತುರ್ಥ ಭಾವಕ್ಕೆ ಸಂಚಾರ ಆಗ್ತಾನೆ. ಇಪ್ಪತ್ನಾಲ್ಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶುಕ್ರ ಮೂರನೇ ಮನೆಯಿಂದ ಅಂದ್ರೆ ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಶುಕ್ರ ನೀಚನಾಗ್ಬಿಡ್ತಾನೆ ಅಂತೀವಿ. ಹಾಗಾದ್ರೆ ಶುಕ್ರ ನೀಚ ಆಗ್ಬಿಟ್ರೆ ಬಲ ಕಳ್ಕೊಳ್ತಾನ? ಹಾಗಾದ್ರೆ ಶುಕ್ರ ಏನು ಫಲ ಕೊಡಲ್ವಾ? ಪಂಚಮಾಧಿಪತಿ ಚತುರ್ಥದಲ್ಲಿ, ವ್ಯಯಾಧಿಪತಿಯಾದಂತಹ ಶುಕ್ರ ತೃತೀಯ ಮತ್ತು ಚತುರ್ಥ ಭಾವದಲ್ಲಿ ತಿಂಗಳಲ್ಲಿ ಸಂಚಾರ ಆಗ್ತಾನೆ. ಅಂದ್ರೆ ನಿಮ್ಗೆ ಜಯ, ಕೀರ್ತಿ, ನಿಮ್ಮ ಎಲ್ಲಾ ಮನೋಕಾಮನೆಗಳನ್ನ ಪೂರ್ಣ ಮಾಡೋದು, ನಿಮ್ಮ ಚಿಕ್ಕ ಸಹೋದರ ಸಹೋದರಿ ಇದ್ರೆ ಅವರಿಂದ ಅನುಕೂಲಗಳಾಗೋದು, ಸ್ವಲ್ಪ ನಿಧಾನ ಆಗ್ಬೋದು ಶನಿ ದೃಷ್ಟಿ ಇರೋದ್ರಿಂದ, ಆದ್ರೂ ಕೂಡ ಅನುಕೂಲ ಆಗುತ್ತೆ ಮಿಥುನ ರಾಶಿ ಜಾತಕರಿಗೆ. ನೋಡಿ, ಶುಕ್ರನು ಕೂಡ ನಿಮಗೆ ಶುಭ ಫಲ ಕೊಡ್ತಾ ಇದ್ದಾನೆ. ಚತುರ್ಥಾಧಿಪತಿ ಚತುರ್ಥ ಸ್ಥಾನದಲ್ಲಿ ಹೋಗ್ತಾನೆ. ಮೂರನೇ ಮನೆ ಅಧಿಪತಿ ಮೂರನೇ ಮನೆಯಿಂದ ನಾಲ್ಕನೇ ಮನೆ ಸಂಚಾರ ಆಗಿ ಪಂಚಮಾಧಿಪತಿ ಕೂಡ ಆಗಿರ್ತಾನೆ. ಅಂದ್ರೆ ಮಕ್ಕಳಿಂದ ನಿಮಗೆ ಸುಖ.
ಮಕ್ಕಳಿಂದ ಧನಲಾಭ. ಬುಧ ಚತುರ್ಥಾಧಿಪತಿ ವಕ್ರಿಯಾಗ್ಬಿಡ್ತಾನೆ ನೋಡಿ. ಬುಧ ಇಪ್ಪತ್ತೆರಡು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕರ್ಕಾಟಕ ರಾಶಿಯಲ್ಲಿ ಬುಧ ವಕ್ರಿ. ಬುಧ ನಿಮಗೆ ರಾಶಿ ಬುಧ ನಿಮಗೆ ರಾಶ್ಯಾಧಿಪತಿ ಮತ್ತು ಕನ್ಯಾ ರಾಶ್ಯಾಧಿಪತಿ, ಚತುರ್ಥಾಧಿಪತಿ ಎಲ್ಲಿ ಸಂಚಾರ ಆಗ್ತಿದ್ದಾನೆ? ದ್ವಿತೀಯ ಭಾವದಲ್ಲಿ. ಯಾವುದರಿಂದ ನಿಮಗೆ ಲಾಭ ಆಗುತ್ತೆ? ತಾಯಿಯಿಂದ ಲಾಭ ಅಥವಾ ತಾಯಿಯಿಂದ ಧನ ಪ್ರಾಪ್ತಿ. ನಿಮ್ಮ ಕೃಷಿ ಭೂಮಿ ಇದ್ರೆ ರೈತರುಗಳಿಗೆ ಭೂಮಿಯಿಂದ ಲಾಭ. ನಿಮ್ಗೆ ಲಾಭ ಯಾವ್ದು ಬರುತ್ತೆ? ಬೆಳೆಯಿಂದ ಲಾಭ ಬರುತ್ತೆ. ಮನೆಗಳು, ಅಪಾರ್ಟ್ಮೆಂಟ್ಗಳು ಇಟ್ಕೊಂಡಿರೋರಿಗೆ ನಿಮ್ಮ ಫ್ಲಾಟ್ಗಳು ಅಥವಾ ಮನೆ ಬಾಡಿಗೆಗಳಿಂದ ಧನ ಲಾಭ. ತಾಯಿಗೂ ಅನುಕೂಲಗಳು, ನಿಮ್ಮ ತಾಯಿ ಜನ್ಮ ಕೊಟ್ಟಂತ ತಾಯಿಗೆ ಕೂಡ ಲಾಭ, ಧನ ಪ್ರಾಪ್ತಿ. ಯಾರು ಭಾಷಣಗಾರರಿದ್ದೀರಿ, ನಿಮಗೆ ಉತ್ತಮ ಧನ ಲಾಭ. ಟಿವಿಗಳಲ್ಲಿ ಆಂಕರ್ಸ್ ಆಗಿದ್ದೀರಿ, ಧನ ಲಾಭ ಪ್ರಾಪ್ತಿ ಆಗುತ್ತೆ. ಚತುರ್ಥಾಧಿಪತಿ ರಿಯಲ್ ಎಸ್ಟೇಟ್ ಯಾರು ಮಾಡ್ತಾ ಇದ್ದೀರಿ, ಒಳ್ಳೆ ಲಾಭ ಆಗುತ್ತೆ. ಕೆಲವರು ಪ್ಲೇಸ್ ಆಫ್ ಬರ್ತ್, ನೀವೆಲ್ಲಿ ಹುಟ್ಟಿದ್ದೀರೋ ಅದೇ ಪ್ಲೇಸಲ್ಲಿ ಕೆಲಸ ಮಾಡ್ತೀರಿ. ಬೆಂಗಳೂರು ಹುಟ್ಟಿದೀನಿ ಗುರುಜಿ, ನಾನು ಬೆಂಗಳೂರಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನಾನು ಹುಬ್ಳಿಲಿ ಹುಟ್ಟಿದ್ದೀನಿ ಗುರುಜಿ, ಹುಬ್ಳಿಲೇ ಕೆಲಸ ಮಾಡ್ತಾ ಇದ್ದೀನಿ, ಲಾಭ ಆಗುತ್ತೆ. ನಾನು ಬೆಂಗಳೂರು ಹುಟ್ಟಿದ್ದೀನಿ, ಅಮೇರಿಕಾದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಈ ತಿಂಗಳು ಅಷ್ಟು ಲಾಭ ಆಗಲ್ಲ. ನೀವು ಯಾವ ದೇಶದಲ್ಲಿ ಅಥವಾ ಯಾವ ಜಾಗದಲ್ಲಿ ಹುಟ್ಟಿದ್ದೀರಿ, ಪ್ಲೇಸ್ ಆಫ್ ಬರ್ತ್, ಅಲ್ಲೇ ನೀವು ವೃತ್ತಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ರೆ ಲಾಭ. ವಾಹನಗಳಿಂದ ಲಾಭ, ಧನ ಲಾಭ, ಮನೆಗಳಿಂದ ಧನ ಲಾಭ, ಅಗ್ರಿಕಲ್ಚರ್ ಲ್ಯಾಂಡ್ಗಳಿಂದ ಧನ ಲಾಭ. ಬೋರ್ವೆಲ್ ಹಾಕ್ಸ್ಬೇಕು ಅಂತ ಏನೋ ಅಪ್ಲಿಕೇಶನ್ ಹಾಕಿರ್ತೀರಿ, ಲೋನ್ ಸ್ಯಾಂಕ್ಷನ್ ಆಗುತ್ತೆ, ದುಡ್ಡು ಬರುತ್ತೆ. ಈ ರೀತಿ ನಿಮಗೆ ಲಾಭ ಅನ್ನೋದು ಲಾಭ ಬುಧನಿಂದ, ಸೂರ್ಯನಿಂದ, ಶುಕ್ರನಿಂದ, ಈ ಮೂರು ಗ್ರಹಗಳಿಂದ ನಿಮ್ಗೆ ಅನುಕೂಲ. ವಿದ್ಯೆಯಲ್ಲಿ ಯಶಸ್ಸು. ಆದ್ರೆ ಮಂಗಳ ಗ್ರಹ ಇಪ್ಪತ್ತಾರನೇ ತಾರೀಕು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೆರಡನೇ ಮನೆ ಅಂದ್ರೆ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ಆಗ ಮಂಗಳ ಗ್ರಹ ಯಾವ ರೀತಿ ಫಲವನ್ನ ಕೊಡ್ತಾನೆ ಅನ್ನುವಂಥ ವಿಚಾರ. ಮಿಥುನ ರಾಶಿಯವರಿಗೆ ಮಂಗಳ ಆರನೇ ಮನೆ ಅಧಿಪತಿ ಮತ್ತು ಹನ್ನೊಂದನೇ ಮನೆ ಅಧಿಪತಿಯಾಗಿ ಹನ್ನೆರಡು ಮತ್ತು ಒಂದನೇ ಮನೆಯಲ್ಲಿ ಸಂಚಾರ ಆಗ್ಬೇಕಾದ್ರೆ ಶತ್ರುಗಳಿಂದ ನಿಮಗೆ ವ್ಯಯ, ನೀವು ಮಾಡ್ತಿರುವಂಥ ಸರ್ವಿಸ್ ಕೆಲಸದಲ್ಲಿ ತೊಂದರೆಗಳು, ಕೋಪ ಹೆಚ್ಚಾಗುವಂಥದ್ದು. ಕೋಪ ಮಾಡ್ಕೊಳ್ಳೋದ್ರಿಂದ ಲಾಭ ಬರಲ್ಲ.
ತಿಳ್ಕೊಳ್ಳಿ, ಕೆಲವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ವ್ಯಾಪಾರ ಮಾಡ್ತೀರಾ, ಏನೋ ಕಸ್ಟಮರ್ ತಗೊಂಡೋಗ್ಲಿಲ್ಲ ಅಂದ್ರೆ ಸಿಟ್ಕೊಂಡ್ಬಿಟ್ರೆ, ಏ ಇವ್ನು ಯಾರು ಯಾವಾಗ್ಲೂ ಸಿಡ್ಕ, ಇವ್ರ ಅಂಗಡಿಗೆ ಹೋಗ್ಬಾರ್ದು, ಇವ್ರ ಹೋಟ್ಲಿಗೆ ಹೋಗ್ಬಾರ್ದು ಅನ್ನುವಂಥ ಮನೋಭಾವನೆ ಬಂದ್ಬಿಡುತ್ತೆ. ಅದಕ್ಕೆ ಕೋಪ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋ ವಿನಯನಾಶನಃ. ಕೋಪ ಅನ್ನೋದು ನಮ್ಮಲ್ಲಿರುವಂತಹ ಪ್ರೀತಿಯನ್ನು ನಾಶ ಮಾಡುತ್ತೆ. ನಾನು ನಾನು ಅಂತ ಅಹಂ ಪಟ್ ಅಹಂ ಭಾವ ಇದ್ರೆ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗ್ಬಿಡುತ್ತೆ. ಅದಕ್ಕೆ ಬಹಳ ಎಚ್ಚರವಾಗಿರ್ಬೇಕು. ಮಿಥುನ ರಾಶಿಯವರಿಗೆ ಮಂಗಳ ಮಾತ್ರ ಶುಭ ಫಲಗಳನ್ನ ಈ ತಿಂಗಳು ಕೊಡಲ್ಲ, ಇನ್ನೆಲ್ಲಾ ಗ್ರಹಗಳು ಕೂಡ ಶುಭ ಫಲಗಳನ್ನ ನಿಮಗೆ ಕೊಡ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ ಇದ್ದೀನಿ. ಆತಂಕ ಪಡಬೇಡಿ. ಸ್ವಲ್ಪ ಎಲ್ಲಾ ರೀತಿಯಲ್ಲಿ ಸ್ವಲ್ಪ ಗಲಿಬಿಲಿ ಮಾಡ್ಬಿಡ್ತಾನೆ ಮಂಗಳ ಗ್ರಹ, ಅದಕ್ಕೆ ಸ್ವಲ್ಪ ಎಚ್ಚರ. ಯಾವ ತರ ತೊಂದರೆಗಳಾಗ್ಬೋದು? ಅಪಘಾತಗಳಾಗುವ ಸಾಧ್ಯತೆಗಳಿರುತ್ತೆ, ಅಥವಾ ಕೆಳಗಡೆಯಿಂದ ಮೇಲಿಂದ ಕೆಳಗಡೆ ಬಿದ್ದರೆ ಮೂಳೆ ಮುರಿಬೋದು, ಬೀಳುವುದರಿಂದ ಅಪಘಾತ, ಅಥವಾ ಕೆಲವರಿಗೆ ರಕ್ತದೊತ್ತಡ, ಕಣ್ಣಿಗೆ ಹೆಚ್ಚು ಆಘಾತ, ಪುರುಷರಿಗೆ ಗುಪ್ತಾಂಗ ತೊಂದರೆಗಳು ಉಂಟಾಗುವಂಥದ್ದು, ಇನ್ನು ಕೆಲವರಿಗೆ ನಿದ್ರಾಭಂಗ ಉಂಟಾಗುವ ಸಾಧ್ಯತೆಗಳು, ಈ ರೀತಿಯಾದಂತಹ ನೆಗೆಟಿವ್ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನೀವೇನ್ ಮಾಡಬೇಕು? ಕಾಲರ ಕಾಲ ಮಹಾಕಾಲ ಶಿವನನ್ನ ಆರಾಧನೆ ಮಾಡ್ಬೇಕು. ಓಂ ಕಾಲ ಕಾಲೈ ನಮಃ ಅಲ್ವಾ, ನಮ್ಮನ್ನೆಲ್ಲ ಕರ್ಕೊಂಡು ಹೋಗೋನು ಕಾಲರ ಕಾಲ ಮಹಾಕಾಲ ಭಗವಂತ. ಆ ಮಂತ್ರ ಜಪ ಮಾಡ್ತಾ ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ, ವಿಭೂತಿಯಿಂದ ಶಿವನನ್ನ ಪೂಜೆ ಮಾಡಿ. ಈ ತಿಂಗಳು ನೆಗೆಟಿವ್ ಎಫೆಕ್ಟು ಕಡಿಮೆ ಆಗುತ್ತೆ. ಪ್ರಿಯ ವೀಕ್ಷಕರೇ, ನೀವೆಲ್ಲ ತಿಂಗಳು ಭವಿಷ್ಯ ತಿಳಿಸಿದ್ದೀನಿ ಮಿಥುನ ರಾಶಿಯವರಿಗೆ. ನೀವೆಲ್ಲ ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲ ಇದೆ, ಅದನ್ನೆಲ್ಲ ಶೇರ್ ಮಾಡಿ. ನಿಮಗೆಲ್ಲ ಈಶ್ವರ ಒಳ್ಳೇದು ಮಾಡಲಿ ಅಂತೇಳಿ ದೇವರಲ್ಲಿ ಶಾಂತಿ ಮಂತ್ರ ಹೇಳ್ತೀನಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಿಮಗೆಲ್ಲ ಒಳ್ಳೇದಾಗ್ಲಿ, ಸೌಖ್ಯ ಸಿಕ್ಲಿ, ಶಾಂತಿಯಾಗಿರ್ಲಿ, ನಿಮಗೆ ಜೀವನ ಸಾರ್ಥಕತೆಯಾಗ್ಲಿ, ನಿಮಗೆ ಶುಭ ಆಗ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.